ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪಾರ್ಕಿಂಗ್ ಶುಲ್ಕ ಹಾಗೂ ತ್ಯಾಜ್ಯ ಉತ್ಪಾದಕರಿಂದ ಬಳಕೆದಾರರ ಶುಲ್ಕ ವಿಚಾರಗಳ ಕುರಿತು ಮುಖ್ಯ ಆಯುಕ್ತರಾದ ಶ್ರೀ ತುಷಾರ್ ಗಿರಿನಾಥ್ ರವರು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾಧ್ಯಮ ಹೇಳಿಕೆ ನೀಡಿದ್ರು. ಈ ಸಂದರ್ಭದಲ್ಲಿ ಕಂದಾಯ ವಿಭಾಗದ ವಿಶೇಷ ಆಯುಕ್ತರಾದ ಶ್ರೀ ಮುನೀಶ್ ಮೌದ್ಗಿಲ್ ಅವರು ಉಪಸ್ಥಿತರಿದ್ದರು. ವರದಿ ವೇದಮೂರ್ತಿ, N K S T V four.
ಅಥವಾ ನಮ್ಮ ಕಡೆಗೆ ಬಂದು ಕೊಡ್ಬೋದು. ನಮ್ಮ ಕಡೆಗೆ ಕೊಟ್ಟರೆ ನಾವು ಅವರಿಗೆ ಜಾಸ್ತಿ ರೇಟ್ನಲ್ಲಿ ತಗೊಳ್ತೀನಿ, ಯಾಕೆಂದರೆ ಅವರಿಗೆ ತಮ್ಮದೇ ಆದ ವ್ಯವಸ್ಥೆ ಮಾಡಬೇಕಾಗಿತ್ತು. ಹೀಗಾಗಿ ಆ ಕಮರ್ಷಿಯಲ್, ಬಲ್ಕು ಇತ್ಯಾದಿ ಇತ್ಯಾದಿಗಳಿಂದ ಪಡೆತಕ್ಕಂಥ ಸರ್ವಿಸ್ ಚಾರ್ಜಸ್ ಅಮೌಂಟ್ ಡಬಲ್ ಇದೆ ಫ್ರಮ್ the residential. So ರೆಸಿಡೆನ್ಷಿಯಲ್ಗೆ commercial ಕಡೆಯಿಂದ ನಾವು ಇದರಲ್ಲಿ ಕ್ರಾಸ್ ಇದನ್ನು ಮಾಡ್ತಾಯಿದ್ದೇವೆ, ಕ್ರಾಸ್ ಸರ್ವಿಸ್ ಚಾರ್ಜಸ್ ಕ್ರಾಸ್ ಸಬ್ಸಿಡಿ ಥರ ಮಾಡ್ತಾಯಿದ್ದೇವೆ. ಇದು ಪ್ರತಿಯೊಂದು ಸ್ಥಳೀಯ ಸಂಸ್ಥೆಗೆ ಮಾಡಬೇಕಾಗಿರುತ್ತದೆ. ಲಾನಲ್ಲಿಯೇ ಇದೆ, ಆ ಲಾಗೆ ಪ್ರಕಾರ ರೂಲ್ಸ್ ಆಗಿದೆ. ಆ ರೂಲ್ಸ್ ಪ್ರಕಾರ ಟೂ ತೌಸಂಡ್ ಸಿಕ್ಸ್ಟೀನ್ ರೂಲ್ಸ್ ಪ್ರಕಾರನೇ ಆಗಬೇಕಾಗಿತ್ತು. ಬೈಲಾ ಆಯಿತು, ಆ ಬೈಲಾ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಆಯಿತು. ಟೂ ತೌಸಂಡ್ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ವರೆಗೂ ನಾವು ಎಸ್ಕೇಪ್ ಮಾಡಿದ್ದೀವಿ, ನಮಗೇನೆ ಬರುತ್ತದೆ. ಈ ಬೈಲಾ ಇದ್ದಾಗನೂ ಕೂಡ ನೀವು ಯಾಕೆ ಅದನ್ನು ಜಾರಿಗೆ ತಂದಿಲ್ಲ? ಬಟ್ ಸರ್ಕಾರ ಒಂದು ಡಿಸಿಷನ್ ತಗೊಳ್ತದೆ. ಈಗ ಇದುವರೆಗೂ ಏನಾಗಿದೆ ಆಗಿದೆ, ಇನ್ನು ಮುಂದೆ ಇದನ್ನು ಏರಿಯಾಸ್ ತಗೊಳ್ಳಕ್ಕೆ ಹೋಗಬಾರ್ದು ಅಂತ ಹೇಳಿ. So we are not taking ಹಳೆಯ ಕಾಲದ್ದು ತಗೊಂಡು ಏನು ಸರ್ವಿಸ್ ಚಾರ್ಜಸ್ ಮಾಡ್ಲಿಕ್ಕೆ ಬರಲ್ಲ. ಈ ಅಮೌಂಟಿಂದ ನಾವು ನಮ್ಮ ದಿನನಿತ್ಯದು ಆಪರೇಷನ್ಸ್ ಏನಿದೆ ಅದು ನಡೆಸ್ಬೋದು. ಕಂಪ್ಲೀಟಾಗಿ ನಡೆಸ್ಲಿಕ್ಕೆ ಬರೋದಿಲ್ಲ ಈ ಅಮೌಂಟಿಂದ, ಯಾಕಂದರೆ ನಮಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿರುತ್ತದೆ, ವೇಸ್ಟ್ ಟು ಎನರ್ಜಿ ಪ್ರಾಜೆಕ್ಟು ಮಾಡಬೇಕಾಗಿರುತ್ತದೆ, ಬೇರೆ ಬೇರೆ ಕಡೆಗೆ ಬಟ್ ವೇಸ್ಟ್ಗೆ ಇದನ್ನು ಪ್ರೊಸೆಸಿಂಗಾಗಿ ವ್ಯವಸ್ಥೆ ಮಾಡಬೇಕಾಗಿರುತ್ತದೆ. ಹೀಗಾಗಿ ಆ ಫುಲ್ ಸಾಲಲ್ಲ, it will only meet part of the total investment required to run the waste system.
ಏನಾರ ಮಾಡಿ ಸರ್, ನೀವೇನಾರ ಮಾಡ್ಕೊಳ್ಳಿ, ಜನಗಳಿಂದ ವಸೂಲಿ ಮಾಡ್ತಿದ್ದೀರಾ.
ನಮ್ಮ ನಗರಕ್ಕೆ ಬೇಕಾ ಬೇಕಾಗಿರುವ ತ್ಯಾಜ್ಯ ನಿರ್ವಹಣೆ ವ್ಯವಸ್ಥೆಯನ್ನು ನಮಗೆ ನಿರ್ವಹಿಸಲಿಕ್ಕೆ ಎಷ್ಟು ಅಮೌಂಟ್ ಬೇಕು ಪ್ರತಿ ವರ್ಷ, ಅದಕ್ಕೆ
ಎಷ್ಟಾಗುತ್ತೆ ಒಂದು ವರ್ಷ?
ಒಂದು ಒಂದು ಒಂದು
ಸ್ಪೆಸಿಫಿಕ್ ಆಗಿ ಯಾವುದಕ್ಕೆ ಇನ್ವೆಸ್ಟ್ ಮಾಡ್ತೀರಾ ಸರ್?
ಆರ್ನೂರ ಎಂಬತ್ತೆರಡು ಕೋಟಿ ಹೇಳಿದ್ರು
ವರ್ಷಕ್ಕೆ ಇದನ್ನು ನೋಡಿ, this is mainly for the operations. Operations ಅಂದರೆ ಮನೆ ಮಿನ್ನ ಕಸ ತಗೊಂಡು ಪಿ ಎನ್ ಡಿವರೆಗೂ ಹೋಗೋದು.
ಸರ್. ನೀವೇನಾರ ಮಾಡಿ ಸರ್, ಜನಗಳಿಗೆ ಮಾತ್ರ ಹೊರೆ ಆಗ್ತಿದ್ದೀರಲ್ಲ ಸರ್, ಅದ್ರ ಬಗ್ಗೆ ಅಷ್ಟೇ ಸರ್.
ಅದಕ್ಕೆ ನೋಡಿ ಸರ್, ವಿದೌಟ್ ಏನು ಕೊಡದೆ ಮುನ್ಸಿಪಾಲ್ಟಿಯಿಂದ ನೀವು ಸರ್ವಿಸಸ್ ಪಡಿಬೇಕು ಅಂತ ಹೇಳಿದರೆ it is a very wishful thinking. ಯಾರಿಗೂ ಆ ಥರ ಮಾಡ್ಲಿಕ್ಕೆ ಬರೋದಿಲ್ಲ. ಹಣ ಇದ್ರೇ ನಾವು ಸರ್ವಿಸಸ್ ಕೊಡ್ಬೋದು. ಅದು ಮಾಡುವಾಗ ನಾವು ಬ್ಯಾಲೆನ್ಸ್ ಹಾಕ್ಕೊಂಡು ಹೋಗಬೇಕು. ಆ ಬ್ಯಾಲೆನ್ಸ್ನಲ್ಲಿ ನಾನೇನು ಹೇಳ್ತಾ ಇರುವುದು, ಈಗ ಏನು ರೇಟ್ ಇದೆ ಬೈಲೋನಲ್ಲಿ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ನಾವು ವಸೂಲಿ ಮಾಡ್ತಾ ಇದ್ದೀವಿ ಫ್ರಮ್ the residences. ನಮಗೆ ಮಾಡಬೇಕಾಗಿತ್ತು ತುಂಬ ಜಾಸ್ತಿ. ಬೈಲೋ ಪ್ರಕಾರ ತಾವೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬನ್ನಿ. ಆದರೂ ಸಹ ನಮಗೆ ಅಷ್ಟು ಪ್ರಮಾಣಕ್ಕೆ, ಯಾಕೆಂದರೆ ನಮ್ಮದು ಖರ್ಚು ಜಾಸ್ತಿ ಆದರೂ ಸಹ ಬೇರೆ ಬೇರೆ ಸಂಪನ್ಮೂಲದಿಂದ ಭರಿಸ್ತೀನಿ, ಜನರಿಗೆ ಅಷ್ಟಕ್ಕೆ ಹೊರೆ ಬರಬಾರ್ದು ಅಂತ ದೃಷ್ಟಿಯಿಂದ ನಾವು ಈ ಯೂಸರ್ ಚಾರ್ಜಸ್ಗೆ ಒಂದು ಕಡಿಮೆ ಮಟ್ಟಕ್ಕೆ ಇಟ್ಬಿಟ್ಟು ಅಟ್ಲೀಸ್ಟ್ ಜನರಿಗೆ ಒಂಥರ ಇದು ಬರಲಿ. ಈಗ ನಾನು ದುಡ್ಡು ಕೊಡ್ತಾ ಇದ್ದೀನಿ, ಇವರು ಯಾತಕ್ಕೆ ಇವತ್ತು ಗಾಡಿ ಬಂದಿಲ್ಲ, ಯಾತಕ್ಕೆ ಕಸ ಹೋಗಿಲ್ಲ, ಇನ್ನು ಮುಂದೆ ಕಸ ಹೇಗಿದೆ, ಮತ್ತು ಈ ಎಲ್ಲ ಮನುಷ್ಯರು ಬಂದು ಕಸ ಹಾಕ್ತಾ ಇದ್ದಾರೆ, ನೀವು ಆ್ಯಕ್ಷನ್ ತಗೊಳ್ತಾ ಇಲ್ಲ, ಅವೆಲ್ಲ ಭಾವನೆ ಬರುತ್ತೆ. ನಾವು ಎರಡು ಎರಡು ರೂಪಾಯಿ ದಿನನಿತ್ಯ ಕೊಡ್ತಾ ಇದ್ದೀವಿ ಅಥವಾ ಒಂದು ರೂಪಾಯಿ ಬರ್ತಾ ಇದೆ, ನೀವು ಜಾಸ್ತಿ ಕೇಳ್ತೀರಿ.
ಸರ್ ಅದು ಈಗ ಸರ್ ಈಗ ಆಲ್ರೆಡಿ ಕಂಪ್ಲೇಂಟ್ಸ್ ಇದೆ ಸರ್ ತುಂಬಾ ಅದು.
ಆಗ
ಬಂದಂಗೆ ಸರ್ ನೋಡ್ದಂಗೆ.
ಸರ್ ಆಲ್ರೆಡಿ ಕಂಪ್ಲೇಂಟ್ಸ್ ಇದೆ ಸರ್ ಅದು.
ಆಗ ಆಗ ಫುಲ್ ಸಿಸ್ಟಮ್, ಸಿ ನಮ್ಮ ಸಿಸ್ಟಮ್ ಬೇಡಿಕೆಗೆ ತಕ್ಕಿರುತ್ತದೆ.
ಸಿಂಗಾಪುರ ಅಲ್ಲ ಸರ್ ಇದು.
ನಿಮ್ಮ ಬೇಡಿಕೆ ಏನಿದೆ, ಹೇಗಾದರೂ ಅವರು ಮಾಡ್ತಾ ಇದ್ದಾರೆ, ಮಾಡ್ಕೊಳ್ತಾ ಇದ್ದಾರೆ, ಜನರಲ್ ರೆವೆನ್ಯೂಯಿಂದ ನಮಗೇನು ಸಂಬಂಧ. ಈಗ ನಿಮ್ಗೆ ಭಾವನೆ ಇದೆ, ನೋಡಿ ನಾನು ಇಷ್ಟು ದುಡ್ಡು ಕೊಟ್ಟಿದ್ದೀನಿ, ಇದಕ್ಕೆ ಸರ್ವಿಸ್ ಪಡೆಯಲೇಬೇಕು ಬಿ ಬಿ ಎಂ ಪಿಯಿಂದ, ಅದು ಭಾವನೆ ಹೇಳ್ಕೊಳ್ಬೇಕು. ಧನ್ಯವಾದ.
ಆ ಸರ್ವಿಸ್
ಸರ್ ಸರ್ budget sir sir budget approve ಆಯ್ತಾ sir?
ಸರ್ ಈಗ ಪೊಲ್ಯೂಟ್ ಸರ್, ಜನ pollute ಮಾಡಿದ್ರೆ ಚಾರ್ಜ್ ಮಾಡ್ತೀವಿ ಅಂದ್ರಲ್ಲ, ಎಷ್ಟು
Sir
budget approve ಆಯ್ತಾ ಸರ್?
ಏನು
budget approve ಆಯ್ತಾ
ಅದಕ್ಕೆ ನಾನು ಒಂದು ಉತ್ತರ ಕೊಡ್ತೀನಿ, ತಿಳ್ಕೊಳ್ರಿ. ನೀವು ಇದನ್ನು ನಿಯಮ ಕೇಳ್ತಾ ಇದ್ದೀರಿ, ಅದನ್ನು ನಿಯಮ ಪಾಲನೆ ಕೇಳ್ತಾ ಇದ್ದೀರಿ. ನಿಯಮ ಪಾಲನೆಯಲ್ಲಿ ರೆಸಿಡೆನ್ಷಿಯಲ್ನಲ್ಲಿ ಎಷ್ಟು ಕಮರ್ಷಿಯಲ್ ಮಾಡಿದ್ದಾರೆ ಅಷ್ಟು ಕಮರ್ಷಿಯಲ್ದಲ್ಲಿ ಕಮರ್ಷಿಯಲ್ ಮಾಡ ವ್ಯಾಲ್ಯೂಯೇಷನ್ ಮಾಡಿಲ್ಲ, ಗೊತ್ತಾಯ್ತಾ? ಕಮರ್ಷಿಯಲ್ಗೆ ಕಮರ್ಷಿಯಲ್ನಲ್ಲಿ ವ್ಯಾಲ್ಯೂಯೇಷನ್ ಮಾಡೋದು ಬಹಳ ಕಡಿಮೆ, ರೆಸಿಡೆನ್ಷಿಯಲ್ಗೆ ಕಮರ್ಷಿಯಲ್ ವ್ಯಾಲ್ಯೂಯೇಷನ್ ಮಾಡೋದು ಜಾಸ್ತಿ.
ಸರ್, ಹಂಗೆ ಮಾಡಿದ್ರೆ ಸಹಿತ ಬಿಡಲ್ಲ ಸರ್ ಯಾರು ಈ ಆಫೀಸರ್ಸ್ ಅಲ್ಲಿ.
ಹೀಗಾಗಿ ಹೀಗಾಗಿ ಹೇಳಿ ಸರ್, ಹೀಗಾಗಿ ಆ ವಿಚಾರ ನೀವು ಏನು ಹೇಳ್ತಾ ಇರೋದು ಪಾಲನೆ ಮಾಡದೇ ಇರ್ತಕ್ಕಂಥ ವಿಚಾರ, ಅದು ಕಟ್ಟುನಿಟ್ಟಾಗಿ ಮಾಡೋಣ. ಅದರಲ್ಲಿ ನಮ್ಮ ಕಡೆಗೆ ಏನಿದೆ, ಟ್ಯಾಕ್ಸ್ನಲ್ಲಿ ನೀವು ಏನು ಬಳಕೆ ಮಾಡ್ತೀರಿ ಆ ಆಧಾರದ ಮೇಲೆ ಟ್ಯಾಕ್ಸೇಷನ್ ಮಾಡ್ತೀವಿ, ಗೊತ್ತಾಯ್ತಾ? ನಿಯಮ ಪ್ರಕಾರ ನಿಮಗೆ ಅಲ್ಲಿ ಪಾರ್ಕಿಂಗ್ ಇದನ್ನು ಸ್ಟ್ರೀಟ್ ಫ್ಲೋರ್ ಇಡಬೇಕಾಗಿತ್ತು, ಪಾರ್ಕಿಂಗ್ ಮಾಡ್ಲಿಕ್ಕೆ ಬಿಡಬೇಕಾಗ ಬಿಡಬಾರ್ದಾಗಿತ್ತು, ಇತ್ಯಾದಿ ಇತ್ಯಾದಿ. ಬಟ್ ನೀವು ಅಲ್ಲಿ ಅಂಗಡಿ ಹಾಕಿದರೆ ನಾವು ಅಂಗಡಿಗಾಗಿ ಆ ಟ್ಯಾಕ್ಸೇ ಹಾಕ್ತೀವಿ. ನೀವು you have violated my trade licence ಇಲ್ಲ ನಿಮ್ಮ ಹತ್ರ, ನಿಮಗೆ ಕಾನೂನು ಪ್ರಕಾರ ಮಾಡಬಾರ್ದಾಗಿತ್ತು, ನೀವು ಬಳಸ್ತಾ ಇದ್ದೀರಿ ಅಂದರೆ ಕಮರ್ಷಿಯಲ್ ಹಾಕ್ಕೊಂಡ್ರೆ ಟ್ಯಾಕ್ಸ್ ಹಾಕ್ತೀವಿ ನಾವು. ಸೊ ಟ್ಯಾಕ್ಸ್ನಲ್ಲಿ ನಮಗೆ ಆ ಥರ ಒಂದು ಫ್ಲೆಕ್ಸಿಬಿಲಿಟಿ ಇದೆ.
ಆ ಥರದ್ದು ಉದಾಹರಣೆ ಇದಾವ ಸರ್ ಹಾಕಿರೋದು?
ಟ್ಯಾಕ್ಸ್ ಟ್ಯಾಕ್ಸ್ನಲ್ಲಿ ಬರುತ್ತದೆ. ಈಗ ನೋಡಿ, ಬೆಸ್ಕಾಮ್ ತಗೊಂಡು ತಗೊಂಡು ಹಾಕ್ತಾ ಇದ್ದೀವಲ್ಲ, ಸಿಕ್ಕಾಪಟ್ಟೆ ಇದೆ.
ಯಾವನ ಇದ್ರೆ ಹೇಳಿ ಉದಾಹರಣೆ.
ನಮ್ಮ ಉದಾಹರಣಕ್ಕಾಗಿ ನಮ್ಮ ಮುನೀಶ್ ಮುದುಗಿಲ್ ಅವರು ಇದ್ದಾರೆ, ಅವರು ನಿಮಗೆ ಸುಮಾರು ವಿವರಗಳು ಕೊಡ್ತಾರೆ ವಿಸ್ತಾರವಾಗಿ.
ಸರ್ ಈಗ
ನೆಕ್ಸ್ಟ್,
ಸರ್?
ಸರ್ ಈಗ
ಒಂದು ವೇಳೆ
ಈಗ ನೆಕ್ಸ್ಟ್
ಸರ್
ಒಂದು ವೇಳೆ ಆಕ್ಷೇಪಣೆನ ಬಂದ್ರೆ ಆಕ್ಷೇಪಣೆಗಳು ಬಂದ್ರೆ ಏನ್ ಮಾಡ್ತೀರಾ ಸರ್?
ಈ ತರ ಆಗಲ್ಲ ಅನ್ಕೊಂಡಿದ್ವಿ ಸರ್, ಆದ್ರೂ ಅವ್ರು ಬಳಕೆ ಮಾಡ್ಕೊಂಡು ಮಾಡಿದಿರ ಅಂದ್ರೆ ಖುಷಿ.
ಸರ್, ಆಕ್ಷೇಪಣೆಗಳು ಬಂದರೆ ಆ ಆಕ್ಷೇಪಣೆ ಏನು ಬಂದಿದೆ ನೋಡಿಕೊಂಡೇ ತೀರ್ಮಾನ ಮಾಡ್ತೀವಿ.
ಈಗ
ಅದರ್ವೈಸ್ ಯಾಕೆ ಕಳೆ ಯಾಕೆ ಯಾಕೆ ಕೇಳ್ರಿ, ಅದು ಕರಡು ಯಾಕೆ ನಾವು ಪ್ರಕಟಣೆ ಮಾಡ್ತೀವಿ?
ಅಂದ್ರೆ ಈ ವಸತಿಗೆ ವಾಪಸ್ ತಗೊಳ್ಳಿ ಅಂದ್ರೆ ಹಳೆ ಟ್ಯಾಕ್ಸ್ ಇರಲಿ ಅಂದ್ರೆ
ಸೊ that ನಮ್ಮಿಂದ ಆಕ್ಷೇಪಣೆ ಬರಲಿ, ಆ ಆಕ್ಷೇಪಣೆ ನೋಡಿಕೊಂಡು ಒಂದು ಸರ್ಕಾರ ಸೂಕ್ತವಾದ ತೀರ್ಮಾನ ತಗೊಳ್ತದೆ. ಅದೇ ಪ್ರಜಾಪ್ರಭುತ್ವದ ಮೂಲ ಅಂಶ.
ಯಾವ ಆಕ್ಷೇಪಣೆನೂ ಪರಿಗಣನೆ ಮಾಡಲ್ಲ ಸರ್,
ಇದಕ್ಕಾಗಿಯೇ ಮಾಡಿದ್ದು ನಾವು.
ಸರ್ ಈಗ ಇದಕ್ಕೊಂದು ಒಂದು ಅಲಿಗೇಷನ್ ಇದೆ ಸರ್.
ಯಾವ ಆಕ್ಷೇಪಣೆನೂ ಪರಿಗಣನೆ ಮಾಡಿದ್ ನೋಡಿಲ್ಲ ಸರ್ ನಾವು.
ನೀವು ಪರಿಗಣನೆ ಮಾಡಿ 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 ಇಷ್ಟು ತಿದ್ದುಪಡಿ ಆಗಿದೆ,
ಸರ್
ಪಾರ್ಕಿಂಗ್ ಸ್ಟೇಟ್ಗೆ
ಇಲ್ಲ,
ಇಷ್ಟು ರೂಲ್ಸ್
ಏನಾದ್ರು ಕಂಡೀಷನ್ ತರ್ತೀರಾ ಸರ್?
ಅಲ್ಲ, ಒಂದು ಆಕ್ಷೇಪಣೆ ಇದೆ.
ತಿದ್ದುಪಡಿ ಆಗಿದೆ.
ಸರ್
ಡಿ ಸಿ ಎಂ ಅವ್ರದ್ದು ಬೆಂಗಳೂರು ಸಿಟಿನಲ್ಲಿ ಸಿಕ್ಕಾಪಟ್ಟೆ ಕಮರ್ಷಿಯಲ್ ಪ್ರಾಪರ್ಟೀಸ್ ಇದೆ, ಅದಕ್ಕೋಸ್ಕರ ಪಾರ್ಕಿಂಗ್ ಇದೆಲ್ಲ ಕಡಿಮೆ ಮಾಡಿದ್ದೀರಾ ಅಂತ.
ಕಮರ್ಷಿಯಲ್ನೆಲ್ಲ ಕಡಿಮೆ ಮಾಡಿದ್ದಾರೆ ಅಂತ ಸರ್.
ಆರೋಪ ಸರ್ ಅದು. ಅದಕ್ಕೆ ನಾವು ಏನು ಉತ್ತರ ಕೊಡ್ಲಕ್ಕೆ ಬರಲ್ಲ.
ಸರ್ ಸರ್ ಆಯ್ತು ಸರ್, ಈಗ
ಸರ್ ಈಗ
I am
ಕಮರ್ಷಿಯಲ್ ಆಗಿ
footpath
only I am only
ಕಡಿಮೆ ಮಾಡಿದ್ರಲ್ವಾ
parking
talking about our policy.
sir? Sir, commercial ಅವ್ರಿಗೆ ಕಡಿಮೆ ಮಾಡಿರೋದಕ್ಕೆ ನೀವೇನಾದ್ರೂ ಅವ್ರಿಗೇನಾದ್ರೂ ರೂಲ್ಸ್ ಮಾಡ್ತೀರಾ?
sir footpath parking ಏನ್ ಕ್ರಮ ತಗೋತೀರಾ ಸರ್? ಫುಟ್ಪಾತ್ ಮೇಲೆ ಪಾರ್ಕಿಂಗ್ಗಳು ಮಾಡ್ತಾ ಇರ್ತಾರೆ.
ಏನಂತಮ್ಮ?
ರೂಲ್ಸ್ ಏನಾದ್ರು ಮಾಡ್ತೀರಾ ಸರ್?
ಮಾಡ್ಕೊಂಡು ನಿಲ್ಲಿಸ್ಕೊಂಡು
ಇಷ್ಟೇ ತಗೊಳ್ಬೇಕು, ಇಷ್ಟು ಅಂಡರಲ್ಲೇ ನೀವು ಒಂದು ಕಾರಿಗೆ ಚಾರ್ಜ್ ಮಾಡಬೇಕು, ಆ ಥರದ್ದು ಏನಾದ್ರು ರೂಲ್ಸ್ ಮಾಡ್ತೀರಾ?
ಅಂದ್ರೆ ಮಾಲ್ಗಳು
ಮಾಲ್ಗಳಲ್ಲಿ ಅವ್ರಿಗೆಲ್ಲ
ನಾನು ಮಾಲ್ ಅಂತ ಹೇಳ್ತಾ ಇಲ್ಲ ಸರ್, ಎಲ್ಲಾದ್ರೂ
ಪಾರ್ಕಿಂಗ್ ದರ
ಎನಿ ಒಂದು ಕಮರ್ಷಿಯಲ್
ಅವ್ರಿಗೆ ಮಾಡಕ್ಕಾಗಲ್ಲ.
ರೋಡಲ್ಲಿ ಪಾರ್ಕಿಂಗ್ ಮಾಡೋದಿರ್ಲಿ, ಬೇಕಾ?
ಅವರಿಗೆಲ್ಲ ಮಾಡೋಕ್ಕಾಗ
ಸೊ ಯಾರಿಗಾದ್ರೂ ಮಾಡ್ತೀರಾ?
ಈಗ ಈಗ ಸಪೋಸ್ ಇದು ಅಗೇನ್ ನಾನು ಹೇಳ್ತೀನಿ, ಟೂ ಮಚ್ ರೆಗ್ಯುಲೇಷನ್.
ಅವರಿಗೆ
ನೀವು ಮಾರ್ಕೆಟ್ಗೆ ರೆಗ್ಯುಲೇಷನ್ ಮಾಡ್ಲಿಕ್ಕೆ ಹೋದರೆ, ಅದು ಅಷ್ಟು ಮಟ್ಟಕ್ಕೆ ಮಾಡ್ಲಿಕ್ಕೆ ಹೋದರೆ it will be very difficult implementation. ಹೀಗಾಗಿ ಮಾರ್ಕೆಟ್ಗೆ ಹೋಗೋರು ಯಾರು ನಿಮ್ಮ ಇಷ್ಟ. Market is an open place. ನೀವು ಅವರು ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದಾರೆ, ಅಲ್ಲಿ ಏನು ನಿಮಗೆ ಸರಿಯಾಗಿ ವಸ್ತುಗಳು ಸಿಗ್ತಾ ಇಲ್ಲ, ಅದರಲ್ಲಿ ಮೋಸ ಇದೆ, ಇತ್ಯಾದಿ ಇತ್ಯಾದಿ ಇದ್ದರೆ ನೀವು ಅಲ್ಲಿ ಹೋಗಬಾರ್ದು, ಬೇರೆ ಕಡೆಗೆ ಹೋಗಿ. ಎಲ್ಲರೂ ಒಂಥರ ಇರಲ್ಲಲ್ಲ.
ಸರಿ, ಬೆಲೆ
ಎಲ್ಲರೂ ಅವರೇ ಸರ್,
ಮಾರ್ಕೆಟ್ ಮಾರ್ಕೆಟ್
ಏರಿಕೆ ಶುಲ್ಕ ಬೇಕಾಗಿತ್ತು.
ಎಲ್ಲರೂ ಅವರೇ ಸರ್,
ಚಿಕ್ಕಪೇಟೆ ಇದೆ, ಚಿಕ್ಕಪೇಟೆ ಇದೆ, ಚಿಕ್ಕಪೇಟೆ ಇದೆ, ಗಾಂಧಿನಗರ ಇದೆ, ಮಾಲೆ ಯಾಕೆ ಹೋಗ್ತೀರಿ?
ಸರ್ ಎಲ್ಲರೂ ಅವರೇ ಸರ್.
ಅದು ಕೂಡ ಇದೆಲ್ಲ.
ಇಲ್ಲೆಲ್ಲ ಪರ್ಚೇಸ್ ಬಂದ್ರೆ ಇಲ್ಲೇ ಗಾಡಿ ನಿಲ್ಸ್ಬೇಕು, ತಗೊಂಡೋಗಿ ಅಲ್ಲೇ ನಿಲ್ಸಕ್ಕಾಗತ್ತಾ ನಿಮ್ಮ ಲೆಕ್ಕದಲ್ಲಿ?
ಓಕೆ, ನೆಕ್ಸ್ಟ್ ಅದು ಅದು ನಾನು ಹೇಳ್ತೀನಿ, ಅದು ಕೂಡ ಪಾರ್ಕಿಂಗ್ ವೈಲೇಷನ್ ಮಾಡಿಕೊಂಡು ಈ ಎಲ್ಲ ಕಡೆಗೆ ನಾವು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಹಾಕಿದ್ರು ಸಹ ಯಾರು ಹೋಗದೇ ಇದ್ದದ್ದು ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಬೇರೆ ಬೇರೆ ಮಾರ್ಕೆಟ್ಗೆ. ಅದನ್ನು ಕೂಡ ಒಂದು ಪ್ರಾಬ್ಲಮೇ. ಅದು ಹೇಗೆ ಎನ್ಫೋರ್ಸ್ ಮಾಡಬೇಕು ನಾವು ಯೋಚನೆ ಮಾಡ್ತಾ ಇದ್ದೀವಿ. ಈಗ next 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 solid waste management service charges.
Okay sir.
Okay, ಈಗ ತಮ್ಮ ಎಲ್ಲರಿಗೂ ಗೊತ್ತಿದ ಹಾಗೆ Environment Protection Act nineteen eighty ಸಿಕ್ಸ್ನಲ್ಲಿ ನೀವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ ಮಾಡಬೇಕು ಅಂತ ಆಗಿ ಎಲ್ಲ ರಾಜ್ಯಗಳು ಕೂಡ Solid Waste Management Rule two thousand sixteen ಅನ್ವಯ ತಮ್ಮ ತಮ್ಮ ಕಡೆಗೆ ಬೈಲಾ ಇತ್ಯಾದಿ ಮಾಡ್ತಾ ಬಂದಿದ್ದಾರೆ. ನಾವು B B M P bylaw ಎರಡು ಸಾವಿರ ಇಪ್ಪತ್ತನೇ ಇಸ್ವಿಯಲ್ಲಿ ಮಾಡಿತ್ತು ಇದೆ. ಅದರಲ್ಲಿ ರೆಸಿಡೆನ್ಷಿಯಲಿಂದ ಏನು ತಗೊಳ್ಬೇಕು, ಅಲ್ಲಿ ಕುಟುಂಬದ ಲೆಕ್ಕ ಲೆಕ್ಕ ಇದೆ. ಕು ಒಂದು ಕುಟುಂಬದಿಂದ ಹೇಗೆ ಉತ್ಪಾದನೆ ಆಗುತ್ತದೆ ತ್ಯಾಜ್ಯ, ಆ ಆಧಾರದ ಮೇಲೇ ರೆಸಿಡೆನ್ಷಿಯಲ್ಗೆ ಒಂದು ರೇಟು, ಕಮರ್ಷಿಯಲ್ನಲ್ಲಿ ಕೂಡ ಎಷ್ಟು ತ್ಯಾಜ್ಯ ಆಗ್ಬೋದು ಅಂತ ಯೋಚನೆ ಮಾಡಿ ಫೈವ್ ಕೆ ಜಿ ಆದರೆ ಒಂದು ರೇಟ್, ಹತ್ತು ಕೆ ಜಿ ಆದರೆ ಒಂದು ರೇಟ್, ಆ ಥರ ಆ ಥರ ಆ ಥರ ಎರಡು ಸಾವಿರ ಇಪ್ಪತ್ತನೇ ಇಸ್ವಿಯಲ್ಲಿ ಬಾಡಿ ಇದ್ದಾಗನೇ ಬಿ ಬಿ ಎಂ ಪಿ ಬೈಲಾನಲ್ಲಿ ಅಡಾಪ್ಟ್ ಮಾಡಲಾಗಿದೆ. ಅದು ಏನು ಉದ್ದೇಶ? ಯೂಸರ್ ಚಾರ್ಜಸ್ ಹಾಕೋದು ಯಾವುದು, ನಾವು ಯಾರು ಪೊಲ್ಯೂಟ್ ಮಾಡ್ತಾ ಇದ್ದಾರೆ, ಯಾಕಂದರೆ ಪ್ರತಿಯೊಬ್ಬರು ನಮ್ಮ ದಿನನಿತ್ಯದಲ್ಲಿ ನಾವು ವೇಸ್ಟ್ ಜನ್ರೇಟ್ ಮಾಡೇ ಮಾಡ್ತೀವಿ. ಆ ತ್ಯಾಜ್ಯ ಅವರಿಗೆ ಸೂಕ್ತವಾಗಿ ನಾವು ಚಾರ್ಜ್ ಮಾಡಬೇಕು. ಈಕ್ವಲ್ ಆಗಿ ಹೇಳೋಕ್ಕೆ ಆಗಲ್ಲ ಎಲ್ಲರಿಗೂ ಮಾಡೋದು, ಬಟ್ ಸೂಕ್ತವಾಗಿ ಚಾರ್ಜ್ ಮಾಡಬೇಕು. ಚಾರ್ಜ್ ಮಾಡುವಾಗ ಪೇಯಿಂಗ್ ಕೆಪಾಸಿಟಿನೂ ಅಫೋರ್ಡಬಿಲಿಟಿನೂ ನೋಡಬೇಕು. ನೀವು ಎಲ್ಲರಿಗೂ ಮಾಡಿ ಆ ಬಡವರಿಂದ ಕೂಡ ಸೇಮ್ ತಗೊಳ್ತೀರಿ ಅಂತ ಆದರೆ ಸ್ವಲ್ಪ ಕಷ್ಟ ಉಂಟಾಗ್ತದೆ. ಹೀಗಾಗಿ ಆ ದಿಕ್ಕಿನಲ್ಲಿ ಪ್ರಿನ್ಸಿಪಲ್ ಹಾಕಿಬಿಟ್ಟು ಚಾರ್ಜಸ್ ಮಾಡಿ ಅಂತ ಹೇಳಿದ್ದು. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಡೆಗೆ ಎಲ್ಲ ಆಗಿದೆ. ರೂರಲ್ ಏರಿಯಾದಲ್ಲಿಯೂ ಕೂಡ ಎರಡು ರೂಪಾಯಿ ಪರ್ ಡೇ ಹೆಸರಿನಲ್ಲಿ ಅಥವಾ ಒಂದು ರೂಪಾಯಿ ಪರ್ ಡೇ ಅಂತ ಮಾಡಿಕೊಂಡು ಯಾವುದೇ ಹೌಸ್ ಹೋಲ್ಡಲ್ಲಿ ಒಂದು ತಿಂಗಳಿಗೆ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಮಾಡ್ತಾ ಬಂದಿದ್ದಾರೆ. ಬೇರೆ ಬೇರೆ ನಗರಗಳಿಗೆ ನೀವು ಹೋಲಿಕೆ ಮಾಡಿದಲ್ಲಿ ಅದನ್ನು ಕೂಡ ಬಡವರಿಗೆ ಹತ್ತರಿಂದ ಹಿಡಿದು ಕೆಲವರು ಐವತ್ತುವರೆಗೂ ಮಾಡಿದ್ದಾರೆ, ಕೆಲವು ಐವತ್ತಿಂದ ಮುನ್ನೂರವರೆಗೂ ಮಾಡಿದ್ದಾರೆ.
ಸೊ ಮುಂಬೈ, ಪುಣೆ ಇತ್ಯಾದಿ ಇತ್ಯಾದಿಯಲ್ಲಿ ಈಗಾಗಲೇ ಅವರು ರೂಲ್ಸ್ ಹಾಕ್ಕೊಂಡು ಮಾಡಿದ್ದಾರೆ. ನಾವು ಎರಡು ಸಾವಿರ ಇಪ್ಪತ್ತನೇ ಇಸ್ವಿ ಆದಮೇಲೆ ಅದು ಕೋವಿಡ್ ಇತ್ಯಾದಿ ಬಂತು, ಏನಕ್ಕೆ ಬಂತು, ಏನು ಕಾರಣ ಆಯಿತು ನಮ್ಗೆ ಗೊತ್ತಿಲ್ಲ. ನಾವು ಅದಕ್ಕೆ ಚಾಲನೆ ತರಲಿಕ್ಕೆ ಹೋಗಿಲ್ಲ. ಚಾಲನೆ ತರಬೇಕಾಗಿತ್ತು, ಚಾಲನೆ ಮಾಡದೇ ಇದ್ದಿದ್ದೂ ಕೂಡ ಒಂಥರ ಅಪರಾಧನೇ, ಆ ಆ್ಯಕ್ಟ್ ಬಂದ ಮೇಲೆ, ರೂಲ್ ಬಂದ ಮೇಲೆ ಇತ್ಯಾದಿ ಇತ್ಯಾದಿ. ಹೀಗಾಗಿ ಆ ಚಾಲನೆ ತರಲಿಕ್ಕೆ ಹೋಗುವಾಗ ನಮ್ಮ ಹತ್ರ ಎನ್ ಜಿ ಟಿ ಅಪಾಯಿಂಟೆಡ್ ಕಮಿಟಿನೂ ಇದೆ. ಅವರೂ ಕೂಡ ನೀವು ಈ ರೂಲ್ ಪ್ರಕಾರ ಯಾಕೆ ಹೋಗಿಲ್ಲ ಇದುವರೆಗೂ, ನಿಮಗೇನೇ ಅಧಿಕಾರ ಇತ್ತು, ನೀವು ನಾನು ಅಲ್ಲಿ ಕೇಳ್ತೀನಿ ಇಲ್ಲಿ ಕೇಳ್ತೀನಿ ಗೌರ್ಮೆಂಟ್ ಕೇಳ್ತೀನಿ, ನಿಮಗೆ ಅದು ಅವಶ್ಯಕತೆಯೂ ಇಲ್ಲ, ಸ್ಥಳೀಯ ಸಂಸ್ಥೆಗೆ ಪ್ರದತ್ತವಾದ ಅಧಿಕಾರ ಇತ್ತು. ಆದರೂ ಸಹ ಸೆನ್ಸಿಟಿವ್ ವಿಚಾರ ಇರುವುದರಿಂದ ಪ್ರತಿಯೊಂದು ಪಾಲಿಸಿ ಡಿಸಿಷನ್ ಆಗ್ತದೆ. ಸರ್ಕಾರ ಹತ್ರ ಹೋಗಿ ನಾವು ಈಗ ಅದಕ್ಕೆ ಅನುಮೋದನೆ ಪಡೆಯಬೇಕಾದ್ರೆ ಸುಮಾರು ಆ ಬೈಲೋ ತಾವು ನೋಡಿ, ಆ ಬೈಲೋ ಇಂದ ನಾವು ಐವತ್ತು ಪರ್ಸೆಂಟ್ ಕಡಿಮೆಗೇ ಹೋಗ್ತಾ ಇದ್ದೀವಿ. ಮತ್ತು ಟೋಟಲ್ ನಮ್ಮ ಇದರಲ್ಲಿ ಅಮೌಂಟ್ನಲ್ಲಿ ವಸತಿ ಪ್ರದೇಶಗಳಿಂದ ನಾವು ಪ್ರತಿಯೊಂದು ಮನೆ ಮನೆಯಿಂದ ಹೋಗಿ ತೊಗೊಳ್ಬೇಕು ಅಂತ ಏನಿದೆ, ಓನ್ಲಿ ಒನ್ ಥರ್ಡ್ ಅಮೌಂಟ್. ನಾನು six hundred and eighty eighty crore six fifty to seven hundred ಕರೋಡ್ದು ಲೆಕ್ಕ ಇದೆ, ಸಿಕ್ಸ್ ಏಯ್ಟಿ ತ್ರೀ ಕರೋಡನ್ನು ಬರ್ಬೋದು. ಆ ಸಿಕ್ಸ್ ಏಯ್ಟಿ ತ್ರೀ ಕರೋಡ್ನಲ್ಲಿ two hundred and thirty forty crores ಏನಿದೆ ಮಾತ್ರ ವಸತಿ ಕಡೆಯಿಂದ ಬರುವುದು. ಉಳಿದು ಎಲ್ಲ ಏನಿದೆ ಟೂ ಥರ್ಡ್ ಅಮೌಂಟ್ ಬರುವುದು ಕಮರ್ಷಿಯಲಿಂದ. ಬಲ್ಕ್ ಜನ್ರೇಟರ್ಸ್ಗೆ ಅವಕಾಶ ಇದೆ.